ಕಿತ್ತೂರು ಕರ್ನಾಟಕದ ಜೀವನದಿಗಳಲ್ಲಿ ಅತ್ಯಂತ ಪ್ರಮುಖವಾಗಿರುವುದು ನಮ್ಮ ಹೆಮ್ಮೆಯ ಮಲಪ್ರಭೆ ಕಾನಾಪುರದ ಗಡಿ ಅರಣ್ಯ ಪ್ರದೇಶದ ಕನಕುಂಬಿಯಲ್ಲಿ ಹುಟ್ಟಿ ಕಿತ್ತೂರು ಕ್ಷೇತ್ರದ ಎಂ ಕೆ ಹುಬ್ಬಳ್ಳಿಯ ತಾಯಿ ಗಂಗಾಂಬಿಕೆ ಐಕ್ಯ ಸ್ಥಳದ ಮೂಲಕ ಬೈಲಹೊಂಗಲ ಮಾರ್ಗವಾಗಿ ನವಿಲು ತೀರ್ಥ ಆನೆಕಟ್ಟಿಗೆ ಸೇರಿಕೊಳ್ಳುತ್ತದೆ ಆದರೆ ವಿಪರ್ಯಾಸ ಎಂದರೆ ಇಡೀ ಕಿತ್ತೂರು ಕರ್ನಾಟಕದ ಜಿಲ್ಲೆಗಳಿಗೆ ನೀರುಣಿಸುವ ಮಲಪ್ರಭಾ ನದಿಯ ಜನಿಸುವ ತಾಲೂಕು ಕಾನಾಪುರ ಹೆಚ್ಚು ಹಳ್ಳಗಳ ಮೂಲಕ ಮಲಪ್ರಭೆಯ ನದಿಗೆ ಹೆಚ್ಚು ನೀರು ಸೇರುವ ಕಿತ್ತೂರು ಹಾಗೂ ಬೈಲಹೊಂಗಲ ಕ್ಷೇತ್ರಗಳಿಗೆ ಪ್ರತಿ ವರ್ಷ ಬೇಸಿಗೆಯಲ್ಲಿ ಕುಡಿಯುವುದಕ್ಕೂ ನೀರು ಸಿಗಲಾರದ ಪರಿಸ್ಥಿತಿ ಈ ಕ್ಷೇತ್ರದಲ್ಲಿ ಸಾಕಷ್ಟು ಹಳ್ಳಿಗಳು ಬಂದಿವೆ ಇನ್ನು ನದಿ ತೀರದ ಬಹುತೇಕ ಹಳ್ಳಿಗಳಲ್ಲೇ ಬೇಸಿಗೆ ಬಂತೆಂದರೆ ಸಾಕು ಅಂತರ್ಜಲ ಕುಸಿದು ಕೊಳವೆ ಬಾವಿಗಳು ಬತ್ತಿ ಹೋಗುತ್ತಿರುವುದು ಸಹ ಆಗುತ್ತಿದೆ ಇನ್ನು ಇದರಿಂದ ರೈತಾಪಿ ವರ್ಗದ ಜನತೆಗಂತೂ ಬೇಸಿಗೆಯಲ್ಲಿ ನೀರಿಗಾಗಿ ಸಾಕಷ್ಟು ತೊಂದರೆ ಅನುಭವಿಸುತ್ತಿದ್ದು ಇನ್ನು ಕುಡಿಯುವ ನೀರು ಹಾಗೂ ಬಳಕೆಯ ನೀರಿಗಾಗಿ ಬೇಸಿಗೆಯಲ್ಲಿ ಸಾಕಷ್ಟು ಪರದಾಡಬೇಕಿದೆ ಈ ಎಲ್ಲ ತಾಲೂಕುಗಳ ಗ್ರಾಮಸ್ಥರು ಇನ್ನು ಬೇಸಿಗೆಯಲ್ಲಿ ಕೊಳವೆ ಬಾವಿಯನ್ನು ಪ್ರಸ್ತುತ ಆರುನೂರು ಆಡಿ ಕೊರೆಸಿದ್ರೂ ಕೂಡ ನೀರು ಬೇಸಿಗೆಯಲ್ಲಿ ಸಿಗದೇ ಇರುವ ಪರಿಸ್ಥಿತಿಗಳು ಬಂದಿದ್ದು ಇದರಿಂದ ನಮ್ಮ ಖಾನಾಪುರ ಕಿತ್ತೂರು ಬೈಲಹೊಂಗಲ ಹಾಗೂ ಬೆಳಗಾವಿ ಗ್ರಾಮೀಣ ಭಾಗದ ತಾಲೂಕುಗಳ ಜನತೆ ಹಾಗೂ ರೈತಾಪಿ ವರ್ಗದ ಜನತೆಗೆ ತುಂಬಾ ತೊಂದರೆ ಆಗ್ತಾ ಇದೆ ಆದ್ದರಿಂದ ನಮ್ಮ ನ್ಯೂಸ್ ಸಮೂಹದ ರಾಜ್ಯ ಉಪಸಂಪಾದಕ ಪತ್ರಕರ್ತ ಹಾಗೂ ಹೋರಾಟಗಾರ ಬಸವರಾಜು ಈ ಬಗ್ಗೆ ಸಮಗ್ರವಾಗಿ ಚಿಂತನೆ ನಡೆಸಿ ಈ ಖಾನಾಪುರ ಕಿತ್ತೂರು ಬೈಲಹೊಂಗಲ ಹಾಗೂ ಬೆಳಗಾವಿ ಗ್ರಾಮೀಣ ಕ್ಷೇತ್ರಗಳ ಸಮಗ್ರ ನೀರಾವರಿ ದೃಷ್ಟಿಯಿಂದ ಪ್ರತ್ಯೇಕ ಆಣೆಕಟ್ಟು ನಿರ್ಮಿಸಿ ಅದಕ್ಕೆ ರಾಣಿ ಚೆನ್ನಮ್ಮ ಆಣೆಕಟ್ಟು ಹೆಸರನ್ನು ಇಡುವ ನಿಟ್ಟಿನಲ್ಲಿ ಎಲ್ಲರ ಜೊತೆ ಚರ್ಚಿಸಿ ಅಭಿಪ್ರಾಯ ಸಂಗ್ರಹ ಮಾಡಿ ನೀರಾವರಿ ಹೋರಾಟ ಸಮಿತಿಯ ಮೂಲಕ ಈ ನಿಟ್ಟಿನಲ್ಲಿ ಹೋರಾಟ ಮಾಡಲಾಗುವುದು ಎಂದು ತಿಳಿಸಿದ್ದಾರೆ ನಮಸ್ಕಾರ ನಾನು ಬಸವರಾಜ್ ಇದ್ದೀನಿ ಪತ್ರಕರ್ತರು ಎಲ್ಲರಿಗೂ ಸಹ ಶುಭೋದಯ ಶುಭ ಮುಂಜಾನೆ ನಾನು ಇರ್ತಕ್ಕಂಥದ್ದು ನಿಮಗೆ ನೇರವಾಗಿ ತೋರಿಸ್ತಾ ಇದ್ದೀನಿ ಮಲಪ್ರಭಾ ಕಿತ್ತೂರು ಕರ್ನಾಟಕದ ಜೀವನದಿ ನದಿ ಪ್ರತಿ ಮಲಪ್ರಭಾ ನದಿಯ ಮಧ್ಯಭಾಗದಲ್ಲಿದ್ದೀನಿ ಬಹುಶಃ ಮತ್ತು ಭಾಗಶಃ ಕಿತ್ತೂರು ಕರ್ನಾಟಕದ ಜೀವನದಿಯಾಗಿ ಖಾನಾಪುರ ತಾಲೂಕಿನ ಕಣಕುಂಬಿಯಲ್ಲಿ ಹುಟ್ಟಿ ಖಾನಾಪುರ ಕಿತ್ತೂರು ಬೈಲಮಂಗ್ಲ ಸೌದತ್ತಿ ಹೀಗೆ ನವಿಲ್ತೀರ್ಥ ಅಂತಕ್ಕಂಥ ಒಂದು ಡ್ಯಾಮ್ ಮೂಲಕ ಆ ಕಡೆ ಬಾಗಲಕೋಟೆ ಮತ್ತು ಈ ಕಡೆ ಹುಬ್ಬಳ್ಳಿ ಗದಗ ಮತ್ತು ಆ ಕಡೆಯೆಲ್ಲ ನೀರು ಉಣಿಸ್ತಕ್ಕಂಥ ಒಂದು ನದಿ ಇದೇ ನೋಡಿರಿ ನಮ್ಮ ನದಿ ನಮ್ಮ ಹೆಮ್ಮೆಯ ನದಿ ಮಲಪ್ರಭಾ ನದಿ ಬಹುಶಃ ಮತ್ತೆ ಭಾಗಶಃ ನಾನು ಇವತ್ತು ವಿಷಯ ಒಂದು ಚಿಂತನೆ ನಡೆಸಿರೋದೇನಪ್ಪ ಅಂತಂದ್ರೆ ನಮ್ಮ ಖಾನಾಪುರ್ ಮತ್ತೆ ಕಿತ್ತೂರು ಕಿತ್ತೂರು ನಾಡಿನ ಖಾನಾಪುರ್ ತಾಲೂಕಿನ ಕಣಕುಂಬಿಯಲ್ಲಿ ಹುಟ್ಟುತ್ತದೆ ಮಲಪ್ರಭಾ ನದಿ ಹುಟ್ಟಿ ಏನಾಗುತ್ತಪ್ಪ ಅಂತಂದ್ರೆ ತಿಳಿಜಾರು ಮುಖಾಂತರ ಖಾನಾಪುರ್ ಕಿತ್ತೂರು ಮೂಲಕವಾಗಿ ಹೊರಟೋಗ್ತದೆ ದುರ್ದೈವ ಅಂದ್ರೆ ಖಾನಾಪುರ್ ಮತ್ತು ಕಿತ್ತೂರ್ನ ಕೆಲವು ಹಳ್ಳಗಳು ಸೇರಿ ಮುಂದೆ ಬರ್ತಾ ಬರ್ತಾ ದೊಡ್ಡದಾಗಿ ಹೊರಟೋಗುತ್ತೆ ವಿಪರ್ಯಾಸ ಅಂದರೆ ನಮ್ಮ ಖಾನಾಪುರ್ ಮತ್ತು ಕಿತ್ತೂರುಗಳಿಗೆ ಒಂದು ನೀರಾವರಿ ಸೌಲಭ್ಯನೇ ಇಲ್ಲ ಸೊ ಹಾಗಾಗಿ ನಂದೇನಪ್ಪ ಮನವಿ ಅಂತಂದರೆ ಬಹು ಬಹುತೇಕ ಈಗ ಡ್ಯಾಮ್ಗಳು ನೋಡಿದ್ದೀವಿ ನಾವು ಹಿಂದೆ ಇರ್ತಕ್ಕಂಥ ಏನು ಹಿಂದೆ ಸರ್ಕಾರಗಳಿದ್ವು ಅವಾಗ ಎಲ್ಲಿ ನದಿಗಳು ಹುಡ್ತಾವೋ ಅದಕ್ಕಿಂತ ಜಸ್ಟು ಒಂದು ಅಲ್ಲೇ ಹತ್ತಿರದಲ್ಲೇ ಒಂದು ರೀತಿ ಡ್ಯಾಮ್ಗಳ್ನ ಮಾಡಿಬಿಟ್ಟು ಹೊಲ್ಟೋದ್ರು ಈಗ ತುಂಗಭದ್ರಾ ಉಡ್ತೈತೆ ತುಂಗಾಗೊಂದು ಮಾಡಿದ್ರು ಭದ್ರಾಗೊಂದು ಮಾಡಿದ್ರು ಮತ್ತು ಈ ಕಡೆ ಕಾಳಿ ನದಿಗೊಂದು ಮಾಡಿದ್ರು ಈ ರೀತಿ ಎಲ್ಲ ಮಾಡಿಬಿಟ್ಟು ಹೊಲ್ಟೋದ್ರು ನಿಯರೆಸ್ಟಾಗೆ ಆದರೆ ದುರ್ದೈವ ನಮ್ಮ ಮಲಪ್ರಭಾ ನದಿಗೆ ನಾವು ನೀರು ಕೊಡ್ತೀವಿ ಖಾನಾಪುರ್ ಮತ್ತು ಕಿತ್ತೂರ್ನವರು ಆದರೆ ನಮಗೆ ಒಂದು ಡ್ಯಾಮ್ ಇಲ್ಲ ನೀರು ಇಲ್ಲಿ ಸರಾವಾಗಿ ನಿಲ್ಲೋದಕ್ಕೆ ಏನು ಇದ್ದು ಇಲ್ಲ ಹಾಗಾಗಿ ನೀರೆಲ್ಲ ಹುಟ್ಟದೆ ಅಲ್ಲಿಂದ ನೀರು ಹುಟ್ಟುಬಿಟ್ಟು ಏನೋ ಕಣಕುಂಬಿ ಮಾರ್ಗವಾಗಿ ಹಳ್ಳಗಳೆಲ್ಲ ಒಂದು ಕಡೆ ಸೇರ್ತವೆ ನದಿ ಮೂಲಕ ಬರ್ತೈತೆ ನದಿ ಮೂಲಕ ಹರಿದು ಹೋಗ್ಬಿಡುತ್ತೆ ಈಗ ನನ್ನ ಒಂದು ಪ್ರಶ್ನೆ ಏನಪ್ಪ ಅಂತಂದ್ರೆ ನಮ್ಮ ಖಾನಾಪುರ್ ಮತ್ತೆ ಕಿತ್ತೂರು ಭಾಗದ ಜನತೆ ಇದ್ದಾರೆ ಸಾಕಷ್ಟು ಜನ ರೈತಾಪಿ ವರ್ಗದ ಜನತೆ ಇದ್ದಾರೆ ಬೈಲೊಂಗ್ಲದ ಜನತೆ ಇದ್ದಾರೆ ಈ ಕಡೆ ಬೆಳಗಾವಿ ಗ್ರಾಮೀಣ ಜನತೆನ ಇದ್ದಾರೆ ನನ್ನ ಉದ್ದೇಶ ಏನಪ್ಪಾ ಅಂತಂದ್ರೆ ನಮಗೆ ಬರೇ ನೀರು ಕೊಡೋದೇ ಆಯ್ತಲ್ಲ ನಮಗೆ ಯಾಕೆ ನೀರಾವರಿ ಇಲ್ಲ ಹಾಗಾಗಿ ನಂದು ಮನವಿ ಏನಪ್ಪಾ ಅಂತಂದ್ರೆ ಈ ಕಳಸಾದಂತೂ ಹೋರಾಟ ಮಾಡ್ತಾವ್ರೆ ಓಕೆ ಅದು ಒಂದು ಹೋರಾಟ ನೀರಾವರಿ ಪರ ಮಾಡ್ತಾವ್ರೆ ಪಾಪ ಅವರು ಮೊದಲಿಂದನೂ ಹೋರಾಟ ಮಾಡ್ತಾವ್ರೆ ನವಲ್ಗುಂದ ನರಗುಂದ ಹುಬ್ಳಿ ಧಾರವಾಡಗೆ ನೀರು ಬೇಕು ಅಂತ ಓಕೆ ಆದರೆ ಎರಡೂ ಒಂದು ರೀತಿ ಈ ನಡುವೆ ಎಲ್ಲ ಒಂದು ಕಡೆ ರಾಜಕೀಯ ಪಕ್ಷಗಳ ತಿಕ್ಕಾಟಗಳು ಎಂಬುದು ಅಥವಾ ಅಲ್ಲಿರ್ತಕ್ಕಂಥ ರಾಜ್ಯಗಳ ಹೊಂದಾಣಿಕೆ ಇಲ್ಲದೆ ಇರತಕ್ಕಂಥದಕ್ಕೆ ಒಂದು ರೀತಿ ಅದು ಕಳಸ ಮತ್ತು ಬಂಡೂರಿ ಇಲ್ಲವರ್ಗೂ ಸಹ ಕಾನೂನು ಹೋರಾಟದಲ್ಲೇ ಇದೆ ಒಂದು ಕಡೆ ಡಿ ಪಿ ಆರ್ ಆಗುತ್ತೆ ಒಂದು ಕಡೆ ಕಂಡಕ್ಟ್ರ್ ಟೆಂಡರ್ ಆಗುತ್ತೆ ಆದರೆ ಯಾಕೋ ಮುಂದೆ ಬರೋಲ್ಲ ಅರಣ್ಯ ಒಂದು ಇಲಾಖೆ ಇದು ಬರ್ತೈತೆ ಹಸ್ತಕ್ಷೇಪಗಳು ಇಂಥ ಸಂದರ್ಭದಲ್ಲಿ ನಾನು ಕೇಳೋದು ಈಗ ಮೊನ್ನೆ ನಾನು ಸಚಿ ಇಲ್ಲಿರ್ತಕ್ಕಂಥ ಕಾನಾಪುರ ಸ್ಥಳೀಯ ಶಾಸಕರ ಜೊತೆ ಒಂದು ರೀತಿ ಚರ್ಚೆ ಮಾಡುವಾಗ ಯಾಕೆ ಸರ್ ಕಾನಾಪುರ್ ಮತ್ತೆ ಕಿತ್ತೂರು ಮತ್ತೆ ಈ ಕಡೆ ಭಾಗದ ಒಂದ್ ರೀತಿ ನಾವೆಲ್ಲ ಸೇರಿ ಒಂದು ಕಣಕುಂಬಿ ಒಂದು ಭಾಗದಲ್ಲಿ ವಿಶೇಷವಾಗಿ ಒಂದು ಗ್ರಾಮೀಣ ಗ್ರಾಮಗಳ ಒಂದು ಪ್ರದೇಶಗಳಲ್ಲಿ ನಮ್ಮ ಒಂದು ನೀರನ್ನು ಸಂರಕ್ಷಣೆ ಮಾಡ್ಕೋಕೋಸ್ಕರ ಎರಡು ರೈತರ ಎರಡು ತಾಲೂಕುಗಳ ರೈತರ ಒಂದು ಹಿತದೃಷ್ಟಿಯಿಂದ ಯಾಕೆ ನಾವು ಒಂದು ಒಂದು ಸಣ್ಣ ಒಂದು ಡ್ಯಾಮ್ ಅನ್ನ ಕಟ್ಟಬಾರ್ದು ಒಂದು ಅಣೆಕಟ್ಟನ ಕಟ್ಟಿದ್ರೆ ಎರಡೂ ತಾಲೂಕುಗಳ ಒಂದು ರೈತರುಗಳಿಗೆ ಅನುಕೂಲ ಆಗುತ್ತೆ ಮತ್ತೆ ನೀರಾವರಿ ಆಗುತ್ತೆ ಈ ಕಡೆ ಭಾಗದ ಒಂದ್ ರೀತಿ ರೈತರಾಗಿರ್ಬೋದು ಜನತೆ ಆಗಿರ್ಬೋದು ಸಂಪನ್ನವಾಗಿರುತ್ತೆ ಅಂತಕ್ಕಂಥದ್ ಬಗ್ಗೆ ಡಿಸ್ಕಷನ್ ಮಾಡ್ತಾ ಇದ್ದೆ ಬಹುಶಃ ಅವರು ಸಹ ಒಂದು ರೀತಿ ಸಕಾರಾತ್ಮಕವಾಗಿ ಸ್ಪಂದನೆ ಮಾಡಿದರೆ ನಾನು ಕೇಳೋದು ಸಮಸ್ತ ಒಂದು ರೀತಿ ಖಾನಾಪುರ್ ಮತ್ತೆ ಕಿತ್ತೂರು ಮತ್ತೆ ಆ ಬೈಲವಾಗಲ ಬೆಳಗಾವಿ ಗ್ರಾಮೀಣ ಜನತೆಯ ಎಲ್ಲ ಜನಪ್ರತಿನಿಧಿಗಳಿಗೆ ಮತ್ತೆ ಎಲ್ಲ ಹುಟ್ಟು ಹೋರಾಟಗಾರರಿಗೆ ಎಲ್ಲಾ ರೈತ ಪರ ಹೋರಾಟಗಾರರಿಗೆ ದಯವಿಟ್ಟು ಈ ನಿಟ್ಟಿನಲ್ಲಿ ಚಿಂತನೆ ನಡೆಸೋಣ ಯಾಕಪ್ಪ ಅಂತಂದ್ರೆ ಆಲ್ಮೋಸ್ಟ್ ನದಿಗಳ ಮೂಲಗಳು ನೋಡಿ ನಿಯರೆಸ್ಟ್ ಅಲ್ಲಿ ಹಣೆ ಕಟ್ಟಿದ್ದಾರೆ ಆದ್ರೆ ನಮ್ಮ ಮಲಪ್ರಭಾ ನದಿಗೆ ಎಲ್ಲಿ ದೂರದ ಕಣಕೊಂಬಿಲಿ ಹುಟ್ಟಿದ್ರು ದೂರದ ಆ ಒಂದು ನವಿಲ್ ತೀರ್ಥದಲ್ಲಿ ಹಣೆಕಟ್ಟು ಕಟ್ಟಿದ್ದಾರೆ ಇಲ್ಲಿ ನದಿಗಳು ನದಿ ಹುಟ್ಟುತ್ತೆ ಸರಾಗರ್ದೋಗ್ಬಿಡುತ್ತೆ ಆದ್ರೆ ನಮ್ಮ ಬೇಸಿಗೆ ಕಾಲ ಬಂತಂದ್ರೆ ಅಥವಾ ನೋಡಿ ಮೊನ್ನೆ ಬರಗಾಲದಲ್ಲಿ ಎಷ್ಟು ನೀರ್ಗ ಆಹಾಕಾರ ಎದ್ದಿತ್ತು ಕಾನಾಪುರ್ ಕಿತ್ತೂರ್ ಮತ್ತೆ ಬೈಲೋಗ್ಲಾ ಬೆಳಗಾವ್ ಗ್ರಾಮೀಣದಲ್ಲಿ ಇಂಥ ಸಂದರ್ಭದಲ್ಲಿ ಸಣ್ಣ ಒಂದು ಹಣೆಕಟ್ಟು ಕಟ್ಕೊಬಿಟ್ರೆ ಎಷ್ಟು ಉಪಯೋಗ ಆಗುತ್ತೆ ಅಂತಕ್ಕಂಥದ್ದು ಆ ನಿಟ್ಟಿನಡೆ ಚಿಂತನೆ ನಡೆಸಿದ್ರೆ ಇಲ್ಲ ಒಂದ್ ಕಡೆ ಎದುಗುತ್ತೆ ಓಕೆ ಸವಾಲುಗಳು ಎದುರಾಗಬಹುದು ಆ ಅರಣ್ಯ ಇಲಾಖೆ ಹಸ್ತಕ್ಷೇಪ ಮಾಡ್ಬೋದು ಮತ್ತೆ ಬೇರೆ ಇದಾಗ್ಬೋದು ಆದರೆ ಕೇಂದ್ರ ಸರ್ಕಾರದವರು ಇದ್ರ ಬಗ್ಗೆ ಯಾಕೆ ಸಂಸದರು ನಾನು ಕೇಳ್ತೀನಿ ಈಗ ತಾನೇ ಸರ್ಕಾರ ಬಂದಿದೆ ಸಂಸದರು ಆರ್ಸಿ ಬಂದಿದ್ದಾರೆ ಅವರೆಲ್ಲರೂ ಯಾಕೆ ನಮ್ಮ ಪರವಾಗಿ ಧ್ವನಿ ಎತ್ತಿ ಯಾಕೆ ಅವರು ಒಂದ್ ರೀತಿ ನಮ್ಗೆ ಅನುಮತಿ ಕೊಡಿಸಬಾರ್ದು ಯಾಕಪ್ಪ ಅಂದ್ರೆ ನೀರಾವರಿಗೆ ಇದೇನು ಬೇರೆ ಬಹು ಇಲ್ವಲ್ಲ ನೀರಾವರಿಗೆ ರೈತರುಗಳ ಹಿತಾಸಕ್ತಿಗೋಸ್ಕರ ನಡೀತಾ ಇದೆ ಹಾಗಾಗಿ ಯಾಕೆ ಅರಣ್ಯ ವೀಸ ಅರಣ್ಯ ಒಂದ್ ರೀತಿ ಹಕ್ಕುಗಳ ಹೋರಾಟಗರು ಸಹ ಕಡೆ ಖಂಡಿತ ಅವರು ಒಂದ್ ರೀತಿ ಮನವೊಲಿಸ್ಬೋದು ಅಂತಕ್ಕಂಥ ಅನಿಸಿಕೆ ಹಾಗಾಗಿ ಈ ನಿಟ್ಟಿನಲ್ಲಿ ಹೋರಾಟಗಳು ಮುಂದೆ ನಿರಂತರವಾಗಿರ್ತವೆ ಹಾಗಾಗಿ ನಮ್ಗೆ ಏನಪ್ಪಾ ಅಂತಂದ್ರೆ ಖಾನಾಪುರ್ ಕಿತ್ತೂರು ಸಮಗ್ರ ನೀರಾವರಿ ಹೋರಾಟ ಸಮಿತಿ ಅಂತಕ್ಕಂಥ ಒಂದು ಸಂಘಟನೆಯಡಿ ಆ ಈ ಒಂದು ಹಣೆಕಟ್ಟು ನಿರ್ಮಾಣಕ್ಕೆ ಒಂದ್ ರೀತಿ ಹೋರಾಟ ಮಾಡ್ತೀವಿ ಇಲ್ಲಿ ಈ ಭಾಗದ ಚಿಂತಕರ ಒಂದ್ ರೀತಿ ಜನಪ್ರತಿನಿಧಿಗಳ ಮತ್ತೆ ಒಂದ್ ರೀತಿ ಸಾಕಷ್ಟು ಒಂದ್ ರೀತಿ ಪ್ರಗತಿಪರರ ಎಲ್ಲರ ಒಂದು ಅಭಿಪ್ರಾಯ ಸಂಗ್ರಹ ಮಾಡ್ತೀವಿ ವಿಶೇಷವಾಗಿ ನಮ್ಮ ಉದ್ದೇಶ ನಮ್ಮ ಖಾನಾಪುರ್ ನೀರು ಕೊಡ್ತದೆ ಕಿತ್ತೂರು ಹಳ್ಳಗಳು ಸೇರ್ತವೆ ದೊಡ್ಡದಾಗಿ ಹೋಗುತ್ತೆ ಹಾಗಾಗಿ ಖಾನಾಪುರ್ ಕಿತ್ತೂರು ಬೈಲಗುಲ ಬೆಳಗಾವಿ ಈ ಕಡೆ ಭಾಗದ ರೈತರು ಸಂಪನ್ನವಾಗಿರ್ಬೇಕಂದ್ರೆ ನಮಗೆ ಒಂದು ಅಣೆಕಟ್ಟು ಬೇಕು ಮತ್ತೆ ವಿಶೇಷವಾಗಿ ಅಣೆಕಟ್ಟಿಗೆ ನಾವು ರಾಣಿ ಚೆನ್ನಮ್ಮ ಏನು ಕಿತ್ತೂರು ನಾಡಿನ ಒಂದು ರೀತಿ ಬ್ರಿಟಿಷರದ ಕಹಳೆ ಉಳಿದ ಒಂದು ರೀತಿ ಮಹಾನ್ ವ್ಯಕ್ತಿ ಮಹಾನ್ ಕ್ರಾಂತಿಕಾರಿ ವೀರ ಮಹಿಳೆ ರಾಣಿ ಚೆನ್ನಮ್ಮ ಅಣೆಕಟ್ಟು ಅಂತಕ್ಕಂಥ ಒಂದು ರೀತಿ ಪ್ರಾಸ್ತಾವಿಕ ಹೆಸರಿನಡಿ ನಾವು ಹೋರಾಟ ಮಾಡ್ತಾ ಇದ್ದೀವಿ ದಯವಿಟ್ಟು ನಿಮ್ಮೆಲ್ಲರ ಸಹಕಾರ ಇರಲಿ ಮತ್ತೆ ನಿಮ್ಮೆಲ್ಲರ ಪ್ರೋತ್ಸಾಹ ಇರಲಿ ಇದು ಅಖಂಡ ಖಾನಾಪುರ್ ಕಿತ್ತೂರು ಬೆಳಗಾವಿ ಗ್ರಾಮೀಣ ಮೈಲಾವುಲ ಈ ಕಡೆ ಭಾಗದ ರೈತರ ಹಿತದೃಷ್ಟಿಯಿಂದ ಈ ನೀರಾವರಿ ಹೋರಾಟಗಳಿಗೆ ಕೈ ಹಾಕ್ತಾ ಇದೀವಿ ಕಳಸಾ ಬಂಡೂರಿ ಬಗ್ಗೆನೂ ಸಹ ನಾವು ಸಪೋರ್ಟ್ ಮಾಡ್ತೀವಿ ಅವ್ರಿಗೆ ಯಾವುದೇ ರೀತಿ ನಾವು ಆಗಬಾರ್ದು ಅಂತ ಹೇಳ್ಬಿಟ್ಟು ನಾವು ಎಂದೂ ಹೇಳೋದಿಲ್ಲ ಪಾಪ ಅದು ಒಂದು ಹೋರಾಟ ಅವ್ರಿಗೂ ಸಹ ಸಪೋರ್ಟ್ ಮಾಡ್ತಾ ನಾವು ಪ್ರತ್ಯೇಕವಾಗಿ ಒಂದ್ ರೀತಿ ಒಂದು ಅಣೆಕಟ್ಟು ನಿರ್ಮಾಣ ಮಾಡಕ್ಕೋಸ್ಕರ ಬಸವರಾಜ್ ಮಾತಾಡ್ತಾ ಇದ್ದೀನಿ ಪತ್ರಕರ್ತರು ವಿಶೇಷವಾಗಿ ನಾನಿವತ್ತು ಮಾತಾಡ್ತಕ್ಕಂಥ ಉದ್ದೇಶ ಏನಪ್ಪಾ ಅಂತಂದ್ರೆ ಆ ಮಲಪ್ರಭಾ ಕಿತ್ತೂರು ಕರ್ನಾಟಕದ ಅತ್ಯಂತ ಜೀವನದಿ ತಾಯಿ ಮಲಪ್ರಭಾ ನದಿ ಇದು ಖಾನಾಪುರದ ಒಂದು ರೀತಿ ಅರಣ್ಯ ಪ್ರದೇಶದ ಕಣಕುಂಬಿ ಅಂತಕ್ಕಂಥ ಒಂದು ಸ್ಥಳದಲ್ಲಿ ಹುಟ್ಟಿ ಖಾನಾಪುರ ಮಾರ್ಗವಾಗಿ ನಮ್ಮ ಕ್ರಾಂತಿ ನಾಡು ಕಿತ್ತೂರು ಮೂಲಕ ಕಿತ್ತೂರು ಕ್ಷೇತ್ರದ ಅಂದರೆ ತಾಯಿ ಗಂಗಾಂಬಿಕಾ ಆಯ್ಕೆ ಸ್ಥಳ ಎಂ ಕೆ ಹುಬ್ಬಳ್ಳಿಯ ಮೂಲಕ ಬೈಲವೊಂಗ್ಲದಲ್ಲಿ ನಯನಗರ ಅಂತ ಹೇಳಿಬಿಟ್ಟು ಒಂದು ರಸ್ತೆ ಸೇತುವೆ ಇದೆ ಅದ್ರ ಮೂಲಕ ದೂರದ ಸೌದತ್ತಿಯ ಹತ್ತಿರದಲ್ಲಿರ್ತಕ್ಕಂಥ ಮುನವಳ್ಳಿ ಸಮೀಪದ ನವಿಲ್ತೀರ್ಥಕ್ಕೆ ಅಣೆಕಟ್ಟಿಗೆ ಹೋಗಿ ಸೇರ್ತದೆ ಇದು ವಿಶೇಷವಾಗಿ ಮೊದಲಿಂದಲೂ ಸಹ ಇದು ಮಾಡಿದರು ದುರ್ದೈವ ಅಂದರೆ ಖಾನಾಪುರ್ ಮತ್ತು ಕಿತ್ತೂರು ಕ್ಷೇತ್ರಗಳ ಒಂದು ರೀತಿ ನದಿ ತೀರದ ಅಕ್ಕಪಕ್ಕಗಳಿಗೆ ಕೆಲವು ಟೈಮಿಗೆ ನೀರಿರೋದಿಲ್ಲ ಯಾಕಪ್ಪ ಅಂತಂದರೆ ಮಳೆಗಾಲದಲ್ಲಿ ವಿಶೇಷವಾಗಿ ಒಂದು ಮೂರರಿಂದ ನಾಲ್ಕು ನಾಲ್ಕೂವರೆ ತಿಂಗಳು ನೀರಿರ್ತದೆ ಆ ನಂತರ ನದಿ ಅಕ್ಕಪಕ್ಕ ಅಂತ ಹೇಳ್ಬಿಟ್ಟು ಬೋರ್ವೆಲ್ಗಳಿಗೆ ನೀರು ಒಂದು ಎರಡು ತಿಂಗಳು ಬರ್ತದೆ ಒಂದೇ ಆ ನಂತರ ನದಿಯ ಅಕ್ಕಪಕ್ಕದಲ್ಲಿರ್ತಕ್ಕಂಥ ರೈತರುಗಳು ಜಮೀನಲ್ಲಿರ್ತಕ್ಕಂಥ ಬೋರ್ವೆಲ್ಗಳೇ ಬತ್ತೋಗ್ತವೆ ಮತ್ತೆ ಇನ್ನು ಕಿತ್ತೂರು ಕ್ಷೇತ್ರ ಕಾನಾಪುರ ಕ್ಷೇತ್ರ ಅಂದ್ರೆ ಕೆಲವು ಬರೀ ನದಿ ತೀರದಲ್ಲದೆ ಕೆಲವು ರೈತಾಪಿ ವರ್ಗದ ಬಹುತೇಕ ಜಮೀನುಗಳು ಒಂದ್ ರೀತಿ ಸಾಕಷ್ಟು ಎತ್ತರದಲ್ಲಿ ಇರ್ತಿದ್ರೆ ಇಂತಹ ಸಂದರ್ಭದಲ್ಲಿ ಸರ್ಕಾರ ಒಂದ್ ರೀತಿ ಕೆರೆಗೆ ನೀರುತಕ್ಕಂತ ಕೆಲಸ ಮಾಡ್ತು ಓಕೆ ಸಂತೋಷ ಆದ್ರೆ ಆ ಕೆರೆಗೆ ನೀರು ಓಕೆ ಅದು ಪೈಪ್ಲೈನ್ ಅಲ್ಲಿ ಹಾಕಿದರೆ ಅದು ಎಷ್ಟು ಪರಿಣಾಮಕಾರಿಗೆ ಬಂದು ತಲುಪುತ್ತೋ ಇಲ್ಲವರ್ಗು ಸಹ ನನಗಂತೂ ಖಾತ್ರಿ ಇಲ್ಲ ಯಾಕಪ್ಪ ಅಂತಂದ್ರೆ ಹಿಂದೆ ಸಾಕಷ್ಟು ಏತ ನೀರಾವರಿ ಯೋಜನೆಗಳು ನೋಡಿದೆ ನಾನು ಮೊನ್ನೆ ಹಿಟ್ಗಿ ಒಂದು ಏತ ನೀರಾವರಿ ಯೋಜನೆ ಇದೆ ಅದು ಯಾವ ರೀತಿ ನೆನೆಗೆ ಬಿದ್ದಿಗೆ ಅಂತದು ನೆನೆಗುದಿಗೆ ಬಿದ್ದಿದೆ ಅಂತ ತಕ್ಕ ನಂಗೆ ಗೊತ್ತಿದೆ ಹಾಗಾಗಿ ನಂದು ಉದ್ದೇಶ ಏನಪ್ಪ ಅಂತಂದ್ರೆ ನಮ್ಮ ಖಾನಾಪುರ್ ಮತ್ತೆ ಕಿತ್ತೂರು ಭಾಗದ ಒಂದ್ ರೀತಿ ಸಂಪನ್ಮೂಲ ನೈಸರ್ಗಿಕ ಸಂಪನ್ಮೂಲ ಒಂದ್ ರೀತಿ ಕಿತ್ತೂರು ಕರ್ನಾಟಕಕ್ಕೆ ನೀರು ಕೊಡುತ್ತೆ ಆದ್ರೆ ಬೇಸಿಗೆ ಕಾಲ ಬರಗಾಲ ಬಂತಂದ್ರೆ ನಮಗೆ ಕುಡಿಯೋದಕ್ಕೂ ಸಹ ನೀರಿಬಲ್ಲ ಹಾಗಾಗಿ ಈ ನಿಟ್ಟಿನಲ್ಲಿ ದಯವಿಟ್ಟು ಈ ಕಡೆ ಭಾಗದ ಜನಪ್ರತಿನಿಧಿಗಳು ಮತ್ತೆ ಇಲ್ಲಿ ಕಡೆ ಭಾಗದ ಶಾಸಕರಾಯ್ತು ಮತ್ತೆ ಅಹ್ ಸಂಸದರುಗಳಾಯ್ತು ಮತ್ತೆ ವಿಧಾನ ಪರಿಷತ್ ಸದಸ್ಯರುಗಳಾಯ್ತು ರಾಜ್ಯಸಭಾ ಸದಸ್ಯರುಗಳಾಯ್ತು ಮತ್ತೆ ಪ್ರಗತಪರ ಪರ ಹೋರಾಟಗಾರರಾಯ್ತು ರೀತಿಯ ಹೋರಾಟಗಾರರು ಚಿಂತನೆ ನಡೆಸಿದ್ರೆ ಒಂದ್ ರೀತಿ ಒಳ್ಳೆಯದು ಓಕೆ ಇದಕ್ಕೆ ಸಾಕಷ್ಟು ಸಮಸ್ಯೆಗಳು ಎದುರಾಗ್ತವೆ ಹಂಗಂತ ಹೇಳ್ಬಿಟ್ಟು ನಾನೇನು ಇಲ್ಲ ಅಂತ ಹೇಳಲ್ಲ ನಾನು ಕೇಳೋದು ಸಾಕಷ್ಟು ನದಿಯ ಸಂಪನ್ಮೂಲಗಳು ನದಿಗಳ ನೋಡಿ ನಿಯರೆಷ್ಟೇ ಒಂದ್ ರೀತಿ ಹಣೆಕಟ್ಟುಗಳು ಕಟ್ಟಿದ್ದಾರೆ ಆದರೆ ನಮ್ದು ದೂರ ಇದೆ ಮತ್ತೆ ಇಲ್ಲಿ ಕಣಕುಂಬಿ ಭಾಗದಲ್ಲಿ ಹುಟ್ಟಿ ಅಲ್ಲಿಂದ ಯಾವುದೇ ರೀತಿ ಸ್ಥಳಗಳು ಇಲ್ಲ ವಿಶೇಷವಾಗಿ ಹಾಗಾಗಿ ನೀರು ಸರಾಗವಾಗಿ ಎಲ್ಲೂ ನಿಲ್ತಕ್ಕಂಥ ಅವಕಾಶಗಳೇ ಇಲ್ಲ ಆಯ್ತಾ ಅತಿ ಹೆಚ್ಚು ಸರಾಗವಾಗಿ ಹಾಗಾಗಿ ಅಲ್ಲಲ್ಲಲ್ಲಿ ನೀವು ಜಾಗವೆಲ್ಲು ನಿರ್ಮಿಸಿದಿರ ಆದ್ರೆ ಅದು ಎಷ್ಟು ಪರಿಣಾಮಕಾರಿಯಾಗಿ ನೀರು ಹೋಗ್ತಾ ಇದೋ ಗೊತ್ತಿಲ್ಲ ಅರ್ಥ ಆಯ್ತಾ ಅಕ್ಕಪಕ್ಕ ಕೆಲವೇ ಕೆಲವ ರೈತರುಗಳು ಮಾತ್ರ ಹೆಲ್ಪ್ ಆಗ್ತೈತೆ ಹಾಗಾಗಿ ನಂದು ಉದ್ದೇಶ ಏನಪ್ಪಾ ಅಂತಂದ್ರೆ ಯಾಕೆ ನಾವು ಖಾನಾಪುರ್ ಕಿತ್ತೂರ್ ಮತ್ತೆ ಈ ಬೆಳಗಾವಿ ಗ್ರಾಮೀಣ ಮತ್ತೆ ವಿಶೇಷವಾಗಿ ಬೈಲ ಜನತೆ ನಾವು ಯಾಕೆ ಒಂದು ಸಣ್ಣ ಒಂದು ಅಣೆಕಟ್ಟನ್ನ ನಿರ್ಮಾಣ ಕಡೆ ಚಿಂತನೆ ನಡೆಸಬಾರ್ದು ಅಂತಕ್ಕಂಥದ್ದು ನನ್ನ ಒಂದು ಅನಿಸಿಕೆ ಯಾಕಪ್ಪ ಅಂತಂದ್ರೆ ಒಂದು ಅಣೆಕಟ್ಟು ನಿರ್ಮಾಣ ಮಾಡ್ಕೊಳೋದ್ರಿಂದ ಸಾಕಷ್ಟು ಅವಕಾಶಗಳಿದಾವೆ ಸಾಕಷ್ಟು ಒಂದ್ ರೀತಿ ಅವಕಾಶಗಳಿದಾವೆ ಸಾಕಷ್ಟು ಒಂದ್ ರೀತಿ ಸಾಕಷ್ಟು ಸಮಗ್ರ ನೀರಾವರಿ ಆಗ್ತದೆ ಶಾಶ್ವತ ನೀರಾವರಿ ಆಗ್ತದೆ ಮತ್ತೆ ಹಸಿರುಕರಣ ವಿಶೇಷವಾಗಿ ಸುತ್ತಮುತ್ತ ಎಲ್ಲ ಕ್ಷೇತ್ರಗಳು ಹಸಿರುಕರಣ ಆಗುತ್ತೆ ಸಂಪನ್ಮೂಲ ರೈತರು ಒಂದ್ ರೀತಿ ಸಂಪನ್ಮೂಲ ಆಗ್ತಾರೆ ಅಂತಕ್ಕಂಥದ್ದು ನನ್ನ ಒಂದು ಚಿಂತನೆ ಹಾಗಾಗಿ ನಾನು ಮೊನ್ನೆ ಖಾನಾಪುರ ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ವಿಠಲ್ ಉಲ್ಗೇಕರ್ ಅವ್ರ ಜೊತೆ ಚಿಂತನೆ ಮಾಡಿದಾಗ ಅವ್ರದ್ದು ಚಿಂತನೆಗಳು ಇದಕ್ಕೆ ಪೂರಕ ಆಗಿದಾವೆ ಮತ್ತೆ ಎಲ್ಲ ಶಾಸಕರ ಜೊತೆನೋ ಮತ್ತೆ ಎಲ್ಲ ಸಂಸದರ ಜೊತೆನೋ ಮತ್ತೆ ಎಲ್ಲ ಪ್ರಗತಿಪರೂ ಭೇಟಿ ಆಗಿ ಒಂದು ನಿಟ್ಟಿನಲ್ಲಿ ಒಂದ್ ರೀತಿ ಸಮಗ್ರ ಶಾಶ್ವತ ಸಮಗ್ರ ನೀರಾವರಿ ಹೋರಾಟ ಸಮಿತಿ ಅಂತಕ್ಕಂಥದ್ದು ಅದರಡಿ ಹೋರಾಟ ಮಾಡೋಣ ಅನ್ಕೊಂಡು ಎಲ್ಲ ತಾವು ಡಿಸ್ಕಷನ್ ಮಾಡಬೇಕು ಅಂತ ಹೇಳ್ಬಿಟ್ಟು ತೀರ್ಮಾನ ಮಾಡಿ ಈಗ ಆಲ್ರೆಡಿ ಸ್ಟಾರ್ಟ್ ಮಾಡಿದೀವಿ ಜೊತೆಗೆ ವಿಶೇಷವಾಗಿ ಸಾಕಷ್ಟು ಈಗ ಲಾಲ್ ಬಹದ್ದೂರ್ ಶಾಸ್ತ್ರಿ ಅಣೆಕಟ್ಟು ಕೊಟ್ರಿ ಓಕೆ ಸಂತೋಷ ಎಲ್ಲರಿಗೂ ಸಹ ಪ್ರತ್ಯೇಕವಾಗಿ ಒಂದೊಂದು ಅಣೆಕಟ್ಟಿಗೆ ಹೆಸರು ಕೊಟ್ರಿ ಆದರೆ ಬ್ರಿಟಿಷರ ವಿರುದ್ಧ ಕಹಳೆ ಊದಿದ ಕ್ರಾಂತಿವೀರ ವಿಶೇಷವಾಗಿ ವೀರ ವನಿತೆ ಕಿತ್ತೂರು ರಾಣಿ ಚೆನ್ನಮ್ಮ ಅವರ ಒಂದು ಸವಿ ನೆನಪಿಗೋಸ್ಕರ ಆದರೂ ಒಂದು ಪ್ರತ್ಯೇಕ ಅಣೆಕಟ್ಟು ಆಗಲೇಬೇಕು ಹಾಗಾಗಿ ನಮ್ದು ಒಂದು ಹೋರಾಟ ಇನ್ಮೇಲೆ ನಿರಂತರವಾಗಿ ಎಲ್ಲ ಎಲ್ಲ ಪ್ರಗತಿಪರರ ರೈತರ ಒಂದು ರೀತಿ ಅಭಿಪ್ರಾಯ ಸಂಗ್ರಹ ಮಾಡಿ ನಾವು ಒಂದು ಪ್ರತ್ಯೇಕ ಒಂದು ಸಣ್ಣ ಅಣೆಕಟ್ಟು ನಿರ್ಮಾಣ ಮಾಡಲಿಕ್ಕೆ ಹೋರಾಟಗಳನ್ನ ಆರಂಭಿಸ್ಬೇಕು ಅಂತ ಹೇಳ್ಬಿಟ್ಟು ಪೂಜ್ಯ ಶ್ರೀಗಳ ಆಶೀರ್ವಾದ ಅವರ ಅಭಿಪ್ರಾಯ ತಗೊಂಡು ಮಾಡಬೇಕು ನಿರಂತರವಾಗಿ ಹೋರಾಟಗಳನ್ನ ಜೀವಂತವಾಗಿಡಬೇಕು ಅಂತೇಳ್ಬಿಟ್ಟು ತೀರ್ಮಾನ ಮಾಡಿ ಆ ಒಂದು ಅಣೆಕಟ್ಟಿಗೆ ರಾಣಿ ಚೆನ್ನಮ್ಮ ಅಣೆಕಟ್ಟು ಅಂತ ಹೇಳ್ಬಿಟ್ಟು ಹೆಸರು ಇಡಬೇಕು ಅಂತಾನು ಸಹ ನಾವು ಹೋರಾಟ ಮಾಡಬೇಕು ಅಂತ ಹೇಳ್ಬಿಟ್ಟು ತೀರ್ಮಾನ ಮಾಡಿದೀವಿ ಹಾಗಾಗಿ ಎಲ್ಲ ನನ್ನ ಸ್ನೇಹಿತರು ವಿಶೇಷವಾಗಿ ಎಲ್ಲ ಹೋರಾಟಗಾರರು ಇದೆಲ್ಲ ಅಭಿಪ್ರಾಯ ಒಮ್ಮತ ನಿರ್ಧಾರಕ್ಕೆ ಬಂದಾಗ ದಯವಿಟ್ಟು ನಿಮ್ಮೆಲ್ಲ ಸಹಕಾರ ಪ್ರೋತ್ಸಾಹ ಒಂದ್ ರೀತಿ ಈ ಹೋರಾಟದಲ್ಲಿ ಭಾಗವಹಿಸಿಕೆ ಪ್ರತಿಯೊಬ್ಬರು ರೈತರು ಮನೆ ಮನೆಗೊಬ್ಬ ರೈತರು ಮತ್ತೆ ರೈತ ಪರ ಹೋರಾಟಗಾರರು ಕನ್ನಡಪರ ಸಂಘಟನೆಗಳು ಪ್ರತಿಯೊಬ್ಬ ಎಲ್ಲ ಹೋರಾಟಗಾರರು ಎಲ್ಲ ಸಮಸ್ತ ಜನತೆ ಜನಪ್ರತಿನಿಧಿಗಳು ಎಲ್ಲರೂ ಸಹ ಸಹಕಾರ ಕೊಡ್ಬೇಕು ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಒಬ್ಬ ಪತ್ರಕರ್ತನಾಗಿ ನಾನು ಮನೆ ಮಾಡ್ಕೊಳ್ತೇನೆ ನಮಸ್ಕಾರ ವಿವರ ರಿಪೋರ್ಟ್ ಬಸವರಾಜು ಭಾರತ ವೈಭವ ನ್ಯೂಸ್ ಬೆಳಗಾವಿ Thanks for watching, read, discuss and debate with editor Dr. Yan Rao, wanted reporters in print, digital and visual media for Bharat daily newspaper, BB News 5 channel and BB Fast Web News from all the talukas of Karnataka, Goa and Maharashtra. If interested, send your resume to 9019